ಕನ್ನಡ ಮೆಲಮ ಡಬ್ಲ್ಯೂ ಡಬ್ಲ್ಯೂ ಮೂರು when and what happens later. ಆರು ಡೊಟ್ ಒ ಪಾಯಿಂಟ್ ಎರಡು ನಾಲ್ಕು. ವಿಶ್ವ ಸಮರ ಮೂರು ಅಥವಾ Arm dot A dot G E D D one Arabic ಮಲ್ಹಾಮಾ ಅಲ್ ಕುಬ್ರಾ ನಂತರ ಏನಾಗುತ್ತದೆ? Arm dot A dot G E D D one ಅಥವಾ ವಾರ್ಲ್ಡ್ ವೋ ಮೂರು ಯಾವಾಗ ಸಂಭವಿಸುತ್ತದೆ? ಅಲ್ ಮಲ್ಹಮತ್ ಅಲ್ ಕುಬ್ರಾ ಅರೇಬಿಕ್ ಇಸ್ಲಾಮಿಕ್ ಹದೀಸ್ ಪುಸ್ತಕಗಳಲ್ಲಿ ವಿವರಿಸಿದಂತೆ, ಅಂತಿಮ ಕಾಲದಲ್ಲಿ ನಡೆಯಲಿರುವ ಮಹತ್ವದ ಅಪೋಕ್ಯಾಲಿಪ್ಸ್ ಯುದ್ಧವಾಗಿದೆ. ಈ ಘಟನೆಯು ಮಾನವ ಇತಿಹಾಸದಲ್ಲಿ ಅತ್ಯಂತ ವಿನಾಶಕಾರಿ ಸಂಘರ್ಷ ಎಂದು ಮುನ್ಸೂಚಿಸಲಾಗಿದೆ. ಇದನ್ನು ಸಾಮಾನ್ಯವಾಗಿ ಕ್ರಿಶ್ಚಿಯನ್ ಎಸ್ಕಟಾಲಾಜಿಕಲ್ ನಂಬಿಕೆಗಳಲ್ಲಿ ಕಂಡುಬರುವ ಆರ್ಮಗೆಡ್ಡೋನ್ ಯುದ್ಧಕ್ಕೆ ಹೋಲಿಸಲಾಗುತ್ತದೆ. ದಜ್ಜಲ್ ಅಥವಾ ಆಂಟಿ ಕ್ರೈಸ್ಟ್ ಬರುವ ಮೊದಲು, ಈ ಯುದ್ಧವು ತರುವಾಯ ಸಂಭವಿಸುತ್ತದೆ, ಒಂದೆರಡು ವರ್ಷಗಳ ಹಿಂದೆ, ಇನ್ಶಾ ಅಲ್ಲಾ. ಮುಸ್ಲಿಂ ದೇಶಗಳು ಕ್ರಿಶ್ಚಿಯನ್ ಶಕ್ತಿಗಳು ಮತ್ತು ಅವರ ಮಿಲಿಟರಿಗಳಿಂದ ಸುತ್ತುವರಿದಿವೆ. ಇದು ಸೈದಿನಾ ಇಮಾಮ್.